ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ 1111 ಪೋರ್ಟಲ್ ಅಂದರೆ ನಾಳೆ ನವೆಂಬರ್ 11ನೇ ತಾರೀಕು ರಾತ್ರಿ 11 ಗಂಟೆ 11 ನಿಮಿಷಕ್ಕೆ ನೀವು ಈ ಕೆಲಸ ಮಾಡಿದ್ರೆ ನಿಮಗೆ ಸಕ್ಸಸ್ ಆಗುತ್ತೆ ಅಂತ. ಓಕೆ, ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ನೀವೇನು ಕೇಳ್ತೀರಾ ಅದನ್ನು ಯೂನಿವರ್ಸ್, ಬ್ರಹ್ಮಾಂಡ ನಿಮಗೆ ಕೊಡುತ್ತೆ ಅಂತಲೇ ಅರ್ಥ. ಓಕೆ, ಅದಕ್ಕೆ ಇವತ್ತು ಯಾರ್ಯಾರಿಗೆ ಈ ವಿಡಿಯೋ ಸಿಗುತ್ತೆ ಅವರೆಲ್ಲ ನಾಳೆ ಇದು ಒಂದು 5 ನಿಮಿಷ ಆಗಲಿ 10 ನಿಮಿಷದ ಒಂದು ಪ್ರೇಯರ್ ಇರುತ್ತೆ. ಓಕೆ, ಇದನ್ನು ಮಾಡಿ. ಯಾಕಂದರೆ ನಾಳೆ ಹೋಗಿಬಿಟ್ರೆ ಮತ್ತೆ ಮುಂದಿನ ವರ್ಷವೇ ಬರೋದು. ಈ ಟೈಮಲ್ಲಿ ನೀವೇನು ಕೇಳ್ಕೊಂಡ್ರೂ ದೇವ್ರು ಕೊಡ್ತಾನೆ ಅಂತಲೇ ಅರ್ಥ. ಶ್ರದ್ಧೆ ಭಕ್ತಿಯಿಂದ ನೀವು, ನಾನು ಹೇಳ್ತೀನಲ್ಲ, ಇದನ್ನು ಮಾಡಿ. ಇದರಲ್ಲಿ ನಿಮ್ಮ ಇಂಟ್ಯೂಷನ್ ಪವರ್ ಜಾಸ್ತಿ ಇದ್ದರೆ 24 ಗಂಟೆ ಒಳಗಾಗಿ ನಿಮಗೆ ನೀವೇನು ಕೇಳಿರ್ತೀರ ಅದು ಸಿಗುತ್ತೆ ಅಂತಲೇ ಅರ್ಥ. ಓಕೆ, ಸರಿ, ಇವಾಗ ಏನೇನು ಬೇಕು ಆ ಒಂದು ಚಿಕ್ಕ ಪ್ರಾರ್ಥನೆ ಮಾಡಬೇಕು ಅಂದರೆ ನಿಮ್ಗೆ ಏನೇನು ಬೇಕು ಅಂದರೆ, ಫಸ್ಟು ಒಂದು ಕ್ಯಾಂಡಲ್ ಬೇಕು, ಯಾವುದೇ ಕಲರ್ ಆಗಿರಲಿ. ಓಕೆ, ವೈಟ್ ಕಲರ್ ಆಗಿದ್ರೆ ಇನ್ನೂ ಒಳ್ಳೆಯದು. ಒಂದು ಕ್ಯಾಂಡಲ್ ಬೇಕು. Next white paper, A4 size paper ಸಿಗುತ್ತಲ್ಲ ಅದನ್ನು ತಗೊಳ್ಳಿ, ಅಥವಾ ನೋಟ್ಬುಕ್ಕಲ್ಲೇ ವೈಟ್ ಪೇಪರ್ ಸಿಗುತ್ತೆ, ಅದನ್ನು ತಗೋಬೋದು. ಆಮೇಲೆ ಪೆನ್, ಪೆನ್ನಿನ ಕಲರ್ ಗ್ರೀನ್ ಆಗಿರ್ಬೋದು, ಬ್ಲೂ ಆಗಿರ್ಬೋದು, ರೆಡ್ ಆಗಿರ್ಬೋದು, ಈ ಮೂರರಲ್ಲಿ ಒಂದನ್ನು ತಗೊಳ್ಳಿ. ನಿಮ್ಮ ಕೆಲಸ ಫಾಸ್ಟಾಗಿ ಮಾಡಬೇಕು ಅಂದರೆ ಆರೆಂಜ್ ಕಲರ್ ಸಿಕ್ಕರೆ ಆರೆಂಜ್ ಕಲರ್ ಪೆನ್, ಇಂಕ್ ಪೆನ್ನನ್ನು ತಗೊಳ್ಳಿ ಬರೆಯೋದಕ್ಕೆ. ಓಕೆ, ನೀವು ಕೂತು ಆ ಬರೆಯೋ ಜಾಗ, ಪ್ರೇಯರ್ ಮಾಡೋ ಜಾಗನ ಶುದ್ಧವಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ಕಾಯಿರಿ ಟೈಮ್ನ. ಓಕೆ, ನಾಳೆ 11ನೇ ತಾರೀಕು, ನವೆಂಬರ್ 11ನೇ ತಾರೀಕು ರಾತ್ರಿ 11 ಗಂಟೆ 11 ನಿಮಿಷಕ್ಕೆ ಇದನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಅಷ್ಟರಲ್ಲಿ ನೀವು ಎಲ್ಲ ಇಷ್ಟೆಲ್ಲ ಸಾಮಾನನ್ನು ನೀವು ಥಿಂಗ್ಸನ್ನು ನಿಮ್ಮ ಹತ್ರ ಇಟ್ಕೋಬೇಕು. ಫೂಲ್ ಇರಲಿ, ಫ್ಲವರ್ನ ಟೇಬಲ್ ಮೇಲೆ ಕುತ್ಕೊಂಡು ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ಫ್ಲವರ್ ಇಟ್ಕೊಳ್ಳಿ. ಆಮೇಲೆ ಒಳ್ಳೆಯ ಒಂದು ಸುಗಂಧ ಇಟ್ಕೊಳ್ಳಿ, ಫ್ರೆಗ್ರೆನ್ಸ್ ಬರೋ ಥರ ಆ ರೂಮಲ್ಲಿ. ಆಮೇಲೆ ಕ್ಯಾಂಡಲ್ ಹಚ್ಚಿಬಿಟ್ಟು ವೈಟ್ ಪೇಪರ್ ಇಟ್ಕೊಂಡು, ಯಾವ ನಾನು ಪೆನ್ ಹೇಳಿದ್ನಲ್ಲ ಅದರಲ್ಲಿ ಒಂದು ಯಾವುದಾದ್ರೂ ನಿಮ್ಗೆ ಸಿಕ್ಕರೆ ಅದನ್ನ ತೊಗೊಂಡು ಕೂತ್ಕೋಬೇಕು. ಕಣ್ಣು ಮುಚ್ಕೊಂಡು ಧ್ಯಾನದ ರೂಪದಲ್ಲಿ ಫಸ್ಟು ಕೂತ್ಕೋಬೇಕು. ಕೂತ್ಕೊಂಡು ಪ್ರೇಯರ್ ಮಾಡಬೇಕು. ಫಸ್ಟ್ ಏನು ಮಾಡಬೇಕು, ಮೂರು ಬಾರಿ ನೀವು thank you ಹೇಳಬೇಕು ಯೂನಿವರ್ಸ್ಗೆ. ಓಕೆ, Thank you universe, thank you universe, thank you universe ಈ ಥರ ಹೇಳಿಬಿಟ್ಟು ನೀವು ಸ್ಟಾರ್ಟ್ ಮಾಡಬೇಕು ಆ ಪೇಪರಲ್ಲಿ ಬರೆಯೋದಕ್ಕೆ. ಕರೆಕ್ಟಾಗಿ 11 ಗಂಟೆ 11 ನಿಮಿಷಕ್ಕೇ ನೀವು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಏನು ಬರಿಬೇಕು ಅದು ನಿಮ್ಮಿಷ್ಟ, ನಿಮಗೆ ಏನು ಬೇಕೋ ಅದನ್ನು ಬರಿಬೇಕು. ಫಾರ್ ಎಕ್ಸಾಂಪಲ್, ನಿಮಗೆ ಏನು ಬೇಕು ಅದನ್ನು ಪ್ರೆಸೆಂಟಲ್ಲಿ ಬರಿಬೇಕು. ಓಕೆ, ಪ್ರೆಸೆಂಟಲ್ಲಿ ಅಂದರೆ ಉದಾಹರಣೆಗೆ ನಿಮಗೆ ಗಾಡಿ ಬೇಕಾಗಿದೆ, ಅಲ್ಲಿ ಏನು ಬರಿಬೇಕು? ನನಗೆ ಈ ಗಾಡಿ ಸಿಕ್ಕಿದೆ. ಆಮೇಲೆ ಮನೆ ಬೇಕಾಗಿದೆ, ಹಾಂ ನನಗೆ ಈ ಮನೆ ಸಿಕ್ತು, ಈ ಥರದ್ದೇ ಮನೆ ಸಿಕ್ಕಿದೆ, ಆ ಮನೆಯಲ್ಲೇ ನಾನು ಇರ್ತಾ ಇದ್ದೀನಿ, ಈ ಥರ. ಆಮೇಲೆ ಒಳ್ಳೆ ಗಂಡ ಬೇಕಂದರೆ ಹಾಂ ನನಗೆ ಈ ಥರ ಒಳ್ಳೆ ಗಂಡ ಸಿಕ್ಕಿದ್ದಾನೆ ಅಂದರೆ ಆಲ್ರೆಡಿ ಸಿಕ್ಕಾಗಿದೆ ಅನ್ನೋ ಥರ ಬರಿಬೇಕು, ಪ್ರೆಸೆಂಟಲ್ಲಿ ಬರಿಬೇಕಾಗತ್ತೆ. ಓಕೆ, ಆಮೇಲೆ ದುಡ್ಡು ಬೇಕು ಅಂದರೆ ಆಲ್ರೆಡಿ ನನ್ನ ಹತ್ರ ಇಷ್ಟೊಂದು ದುಡ್ಡು ಸಿಕ್ಬಿಟ್ಟಿದೆ ಅಂತ ಹೇಳಿ ಅದರಲ್ಲಿ ಬರಿಬೇಕು. ನಿಮ್ಮ ಮಗಳೇನಾದರೂ ಜಾಬ್ ಸಿಗಬೇಕು ನಿಮ್ಮ ಮಗಳಿಗೆ ಅಂದರೆ ಆಲ್ರೆಡಿ ನನ್ನ ಮಗಳಿಗೆ ಜಾಬ್ ಸಿಕ್ಕಿದೆ, ಆದರೆ ಬರೆಯೋವಾಗ ಫೀಲ್ ಮಾಡಬೇಕು, ನಿಮ್ಮ ಮುಖದಲ್ಲಿ ನಗು ಇರಬೇಕು, ನಿಮ್ಮ ಇಂಟ್ಯೂಷನ್ ಪವರ್ ಜಾಸ್ತಿ ಇರಬೇಕು. ಹೇಗೆ? ಹಾಂ, ಆ ಮುಗುಳು ನಗೆ ಇರಬೇಕು. ಅಲ್ಲಿ ಸಿಕ್ಕಿದೆ, ಸಿಕ್ಕಾಗ ನಿಮಗೆ ಯಾವ ಖುಷಿ ಆಗುತ್ತೆ ಅದೇ ಥರ ಖುಷಿಯಲ್ಲಿ ನಗ್ತಿರಲ್ಲ, ಆ ಮುಗುಳು ನಗೆಯಿಂದ ನೀವು ಬರಿಬೇಕು, ಫೀಲ್ ಮಾಡ್ತಾ ಅಲ್ಲಿ ಬರಿಬೇಕು. ಓಕೆ, ಇದರಲ್ಲಿ ನಿಮ್ಮ ವಿಶಸ್ ಎಷ್ಟಿದೆ ಅದನ್ನು ಫಸ್ಟ್ ನೋಡ್ಕೊಳ್ಳಿ. ಬೇರೆ ಬೇರೆ ಸಿಗಬೇಕು ನಿಮಗೆ, ಗಾಡಿನೂ ಬೇಕು, ದುಡ್ಡು ಬೇಕು, ನಮಗೆ ಒಳ್ಳೆ ಜಾಬ್ ಬೇಕು, ಈ ಥರ ಇದ್ದರೆ ಒಂದು 11 ವಿಶ್ನ ನೀವು ರೆಡಿ ಮಾಡಿ. ಅಥವಾ 11 ವಿಶ್ ಇಲ್ಲ ಅಂದರೆ ಒಂದೇ ನಿಮಗೆ ಬೇಕಾಗಿದೆ, ಏನಾದರೂ ಒಂದನ್ನು ಬೇಕಾಗಿದೆ ಅಂದರೆ ಅದನ್ನು 11 ಬಾರಿ ಬರೀರಿ. ಒಂದೇ ಮನೆ ಬೇಕಾಗಿದೆ ಅಂದ್ಕೊಳ್ಳಿ, ಮನೆ ನನಗೆ ಸಿಕ್ಕಾಗಿದೆ, ಮನೆ ನನಗೆ ಸಿಕ್ಬಿಟ್ಟಿದೆ ಅಂತ 11 ಬಾರಿ ಒಂದನ್ನೇ ಬರಿಬೇಕು. ಅಥವಾ 11 ವಿಶಸ್ ಬೇರೆ ನಿಮಗೆ ವಿಶ್ ಇದ್ದರೆ 11 ವಿಶ್ಗಳನ್ನು ನೀವು ಬರಿಬೇಕು. ಓಕೆ, ಆದರೆ ಯಾವ ರೀತಿ ಬರಿಬೇಕು? ಅದು ಸಿಕ್ಕಾಗಿದೆ, ಆಲ್ರೆಡಿ ನನಗೆ ಅದು ಸಿಕ್ಕಿದೆ ಅಂತ ಬರಿಬೇಕು. ಓಕೆ, ಮುಂದೆ ಸಿಗುತ್ತೆ ಅಂತ ಬರಿಬಾರ್ದು. ಆಲ್ರೆಡಿ ಪ್ರೆಸೆಂಟಲ್ಲಿ ಅದು ನನಗೆ ಸಿಕ್ಕಾಗಿದೆ ಅಂತ 11 ಬಾರಿ ಬರೆದ್ಬಿಟ್ಟು ಅದು ಪೇಪರನ್ನು ನಿಮ್ಮ ಮುಂದೆ ಇಟ್ಕೊಂಡು ಒಂದು ಪ್ರಾರ್ಥನೆ ಮಾಡಬೇಕು ದೇವರಿಗೆ. ಓಕೆ, ಮುಗುಳು ನಗುತ್ತಾ ಪ್ರಾರ್ಥನೆ ಅಂದ್ರೇನು, ಅಲ್ಲಿ ಏನು ಮಾಡಬೇಕಾಗಿಲ್ಲ, ಆ ಪೇಪರ್ ಏನಿರುತ್ತಲ್ಲ ಅದನ್ನೇ ಓದಬೇಕು ಒಂದು ಸತಿ, ತಿರ್ಗಾ ರಿಪೀಟ್ ನೀವೇನು ವಿಶಸ್ ಬರೆದಿದ್ದೀರಲ್ಲ ಅಲ್ಲಿ ಅದನ್ನು ಓದಬೇಕು. ಓದೋವಾಗೂ ಕೂಡ ಫೀಲ್ ಮಾಡ್ಕೋಬೇಕು, ನಿಮಗೆ ಅದು ಪ್ರೆಸೆಂಟಲ್ಲಿ ಸಿಕ್ಬಿಟ್ಟಿದೆ. ಆಮೇಲೆ ಅದನ್ನು ಫೀಲ್ ಮಾಡಬೇಕು.
ಸಿಕ್ಕಿರೋ ಥರ, ಸಿಕ್ಕಾಗ ಯಾವ ಖುಷಿ ಬರುತ್ತೆ ಅದನ್ನು ನೀವು ಫೀಲ್ ಮಾಡ್ತಾ ಓದಬೇಕು. ಓದಾದಮೇಲೆ ಯೂನಿವರ್ಸ್ಗೆ 3 ಬಾರಿ thanks ಹೇಳಬೇಕು. ಒಂದು 5 ನಿಮಿಷ ಅಲ್ಲೇ ಕಳೀಬೇಕು ನೀವು, ಆ ಜಾಗದಲ್ಲೇ ಕಳೆದು ಫೀಲ್ ಮಾಡ್ತಾ ಕಳೀಬೇಕು, ಸಮಯನ ಕಳೀಬೇಕು. 5 ನಿಮಿಷ ಕಳೆದಾದಮೇಲೆ ಸರಿ, ನೀವೆಲ್ಲ ಕ್ಯಾಂಡಲ್ ಹಚ್ಚಿರೋದನ್ನೆಲ್ಲ ಅದನ್ನು ಶಾಂತ ಮಾಡಿ ಬೇರೆ ಕಡೆ ಎತ್ತಿಟ್ಬಿಟ್ಟು ಆ ಪೇಪರ್ ಏನಿರುತ್ತಲ್ಲ ಅದನ್ನು ಫೋಲ್ಡ್ ಮಾಡಬೇಕು. 2 ಬಾರಿ ಫೋಲ್ಡ್ ಮಾಡಿ ನಿಮ್ಮ ನೈಟ್ ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ಮಲ್ಕೊಳ್ಳೋವಾಗ ಕೂಡ ನೀವು ಅದನ್ನು ಫೀಲ್ ಮಾಡ್ತಾ ಇರಬೇಕು. ಮುಗುಳ್ನಗೆ ನಗೆ ಇರಬೇಕು. ಯಾವಾಗ ಸಿಕ್ಕಾಗ ನಮಗೆ ಖುಷಿ ಆಗುತ್ತಲ್ಲ, ಅದೇ ರೀತಿ ಖುಷಿ ಪಡ್ತಾ ಖುಷಿ ಪಡ್ತಾ ನಾವು ಮುಗುಳ್ನಗ್ತಾ ಅದನ್ನು ವಿಚಾರ ಮಾಡ್ತಾ ಮಲ್ಕೊಳ್ಳಿ. ನೆಕ್ಸ್ಟ್ ಡೇ ಎದ್ಬಿಟ್ಟು ಆ ಪೇಪರನ್ನು ಏನು ಮಾಡಬೇಕು, ಫೈರ್ ಮಾಡಬೇಕು, ಬರ್ನ್ ಮಾಡಬೇಕು. ಬರ್ನ್ ಮಾಡಿಬಿಟ್ಟು ಅದನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಮತ್ತೆ ಆ ವಿಶಸ್ಸನ್ನು ಫೀಲ್ ಮಾಡ್ತಾ ಅದನ್ನು ಯೂನಿವರ್ಸ್ ಕಡೆ, ಆಕಾಶದ ಕಡೆ ಆ ಬೂದಿಯನ್ನು ಊದಬೇಕು. ಅದನ್ನು ಎಲ್ಲಿ ಒಂದು ಪ್ಲೇಟಲ್ಲಿಟ್ಟು ಪೂರ್ತಿಯಾಗಿ ಸುಡಬೇಕು ಆ ಪೇಪರನ್ನು. ಓಕೆ, ಕೈಯಲ್ಲಿಟ್ಟು ಸುಡಬೇಡಿ, ಕೈ ಸುಡುತ್ತೆ. ಅದಕ್ಕೆ ಪ್ಲೇಟಲ್ಲಿಟ್ಟು ಸುಟ್ಬಿಟ್ಟು ಆ ಬೂದಿಯನ್ನು ಯೂನಿವರ್ಸ್ ಕಡೆ ಊದ್ಬಿಡಿ. ಇಲ್ಲ ಅಂದರೆ ಅದನ್ನು ಸಣ್ಣ ಸಣ್ಣ ತುಣುಕುಗಳಾಗಿ ಕೈಯಿಂದ ಕಟ್ ಮಾಡಿಬಿಟ್ಟು ಒಂದು ಆಲದ ಮರ ಇರುತ್ತಲ್ಲ, ಆ ಬುಡದ ಮಣ್ಣಿನ ಕೆಳಗಡೆ ಮುಚ್ಚಬಹುದು ಅಥವಾ ಹರಿಯೋ ನೀರಲ್ಲಿ ಅದನ್ನು ಬಿಡ್ಬೋದು. ಓಕೆ, ಇದನ್ನು ಮಾಡಿ ನಾಳೆ. ಇದು ತುಂಬ ಪವರ್ಫುಲ್ಲಾಗಿರೋ ಮ್ಯಾನಿಫೆಸ್ಟೇಷನ್ ಇರುತ್ತೆ. ಆಮೇಲೆ ನಾಳೆ ಒಂದಿನ ಬಿಟ್ಟರೆ ಮತ್ತೆ ಇದು ನಿಮಗೆ ಮುಂದಿನ ವರ್ಷವೇ ಸಿಗೋದು ಈ ಥರ ಮಾಡೋಕ್ಕೆ ಅಲ್ವಾ. ಸರಿ, ಯಾರ್ಯಾರಿಗೆ ಈ ವಿಡಿಯೋ ಸಿಗುತ್ತೆ ಅವರೆಲ್ಲ ಇದನ್ನು ಮಾಡಿ, ಒಳ್ಳೆಯದಾಗಲಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.